ಮಲ್ಲಿಗೆ ಓ ಮಲ್ಲಿಗೆ ನಾ ತೋ ಭೂಮಿ ತಾಯಿ ನಿನ್ನ ನೋಡಲು ನಲ್ಲಿ ಇನ್ನೊಂದು ಜನ್ಮವೂ ಬೇಕು ನಮ್ಮ ಇದ್ದಾಗ ಸಿಕ್ಸ್ತ್ ಕ್ವಾರ್ಟರ್ ನೈಂಟಿ ಗಿಂಟಿ ಹೊಡೆದ್ ಆರಾಮ್ ಚಿಕನ್ ಸಿಕ್ಸ್ಟಿ ಆರಾಮ್ ಅಡ್ಡಾಡ್ತಿದ್ದೆ ನಮ್ಮಪ್ಪ ನಮ್ಮ ಸತ್ತ ಮೇಲೆ ನಮ್ಮ ದೋಸ್ತರು ಹೇಳಿದ್ರು ಇಸ್ಪೆಟ್ ಆಡಲಿ ಉದ್ದಾರ ಹಾಕಿದ್ ಜೀವನ್ದಾಗ ಅದ್ನಾಡಿ ಇದ್ನಾಡು ಓಸಿ ಆಡಿ ಎಲ್ಲ ಸತ್ಯನ ಆಗಿ ಒಂದು ಎಕ್ರಿ ಹೊಲ ಹೇಳಿದ ಹಂಗ ಒಂದು ರೂಪಾಯಿ ರೊಕ್ಕ ಇಲ್ಲಾರದು ಹಂಗೆ ಅಡ್ಡಾಡಕೈತೆ ನೀ ಹತ್ತು ರೂಪಾಯಿ ಕೊಡು ನೀ ಹತ್ತು ರೂಪಾಯಿ ಕೊಡು ಹೊರಕೋತೀನಿ ಅದು ಅಂತಂದು ಒಬ್ಬ ಪ್ಯಾಡ್ ಮಾಸ್ತರ್ ಕಡೆ ಪ್ಯಾಡ್ ಕಲ್ತೆ ಇನ್ನೇನು ಬಾರಿಸ್ಬೇಕು ಅಂತ ತೊಗೋಬೇಕು ಯಾವ ಮಗ ಗುಡಿ ತುಡುಗು ಮಾಡಿದ ಆ ಊರಾಗೆ ನಾವು ನನ್ನ ಕಾಲು ಮರಳಿ ಹೊಡೆದು ಎದ್ದು ಹೊರಗೆ ಹಾಕಿಬಿಟ್ಟು ಒಟ್ಟೆ ಕೆಲ್ಸದಿಂದ ಊರು ತುಂಬ ಡೇಡಾಕತಿ ಇಂಥದ್ರಾಗ ಒಬ್ಬ ನಮ್ಮ ಅಂದ ಮದುವೆ ಆಗಲಿ ಉದ್ದಾರ ಹಾಕಿದ ಜೀವನದಾಗ ಅಂತಂದ ಹೌದಾ ಮದುವೆ ಆದ್ರೆ ಚಲೋ ಆಗತ್ತಾ ಅಂತಂದೆ ಹ್ಞೂ ವರ್ದಕ್ಷಿಣೆ ರಾಕ ಬರುತ್ತೆ ಅದ್ರ ಮೇಲೆ ಚೈನ್ ಹೊಡಿಯಾಗ ಬರುತ್ತೆ ಮಗ ನೀ ಯಾಕೆ ವಿಚಾರ ಮಾಡ್ತಿರಾ ಅಂದ ಆಯ್ತು ಬಿಡಪ್ಪ ಅಂತ ನಮ್ಮ ಊರಾಗೆಲ್ಲರೂ ಕನ್ಯಾ ಕೊಡ್ರಿ ಕನ್ಯಾ ಕೊಡ್ರಿ ಅಂತ ಕೇಳಾಕತ್ತೆ ನಮ್ಮ ಊರಾಗ ಅಂದ್ರೆ ಮಗನ ನಿನಗ ತಿನ್ನೋಕಿಲ್ಲ ನಮ್ಮ ಮಗಳನ್ನ ಕೊಟ್ಟೆ ಬಾಕಬಾರ್ಲೆ ಬಾಕಬಾರಲೆ ಕೆಡವು ಹಾಕಿನ ಹೆಂಗೆ ಮಾಡಿದ್ರು ಅಂತಂದೆ ನಿನ್ಗೆ ನಮ್ಮೂರಾಗಂದ್ರೆ ಹೆಣ್ಣು ಕೊಡ ಎಂತ ಮನೆ ಬೇರೆ ಊರಿಗೆ ಹೋಗ್ಬೇಕ್ರಿ ಅಂತ ಅದಕ್ಕೆ ಸಿಟ್ಟು ಗೆದ್ದು ಜಗಕ್ಕಂತ ಬಂದಿದ್ದೆ ಒಂದ ಒಂದು ಬರಬೋಡ ಮೇಲೆ ಊರು ಬಿಟ್ಟು ಬಂದೀನಿ ಈ ಊರಾಗ ಬಂದಿನಿ ಒಂದು ಮನಿ ಬಾಡಿಗೆ ಸಿಗವ ನನಗೆ ನನಗನ್ಸುತ್ತೆ ಈ ಊರಾಗ ಮಂದಿ ನೋಡಿ ಮನಿ ಕಟ್ಸ್ಯಾರ ಮನಿ ಕಟ್ಸಿ ಮಂದಿ ಹೋಗ್ಸ್ಯಾರ ಒಂದು ಗೊತ್ತಾಗುವ ನೋಡ್ತೀನಿ ಇದಾವ ಊರಾಗ ಯಾರು ಒಂದು ಹೆಣ್ಣು ಸಿಕ್ಕರೆ ಚಲೋ ಆಗತ್ತೆ ಬರ್ರಿ ಅಕ್ಕಿ ರೊಕ್ಕದಾಗ ಚೈನಿ ಹೊಡೀವ್ ಮಗನ ಅವ್ವಾ ನಾ ಬರ್ಬೇಕಾರೆ ನರಿ ಮುಖ ನೋಡಿದ ಏನು ಮಾಡಿ ಇಲ್ಲ ನಾ ಕಿಟಕಿ ಕಡೆನ ಯಾವ ನರಿ ಕಂಡಿಲ್ಲ ಭಾಳ ಮಾಡಿ ಅದ ನನ್ನ ಮುಖ ನೋಡಿ ಒಳಗೆ ಹೋಗಿರ್ಬೇಕು ಯಾವುದಾದ್ರು ಹುಡುಗಿ ಬರೋಕದತಿ ಬರಲಿ ಆಕೆ ನಮ್ಮ ಮನೆ ಬಾಡಿಗೆ ಕೇಳ್ಕೊಂಡು ಹೋದ್ರ ಆತ ನೀ ಯಾರೂ ಯಾರೂರ ये ये धोखे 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 प्यार प्यार के के मैं के प्यारे दो कर कोई प्यार न करे किसी से कोई प्यार न करे

ಈ ಊರಾಗ ಬಳಿ ಎಲ್ಲ ಮುಗ್ದಾವ ನಿಮ್ಮ ಕೈದಾವಲ್ಲ ನಮ್ಮ ಅಪ್ಪ ಕೊಡ್ಸ್ಯಾಣ ಹಾಕೊಂಡಿನಿ ಒಲವಿಯಾಕೆ ಹಿಂಗೆ ಹವ್ವಾರಿ ಆಡ್ಯಾಡಾಕತ್ತಿ ಹೇಳ ಏನಿಲ್ಲ ರೀ ಮೇಡಮ್ ಅವ್ರ ಈ ಊರಾಗ ಒಂದು ಮನಿ ಬಾಡಿಗೆ ಬೇಕಾಗಿತ್ತ್ರಿ ಅದಕ್ಕೆ ನಮ್ಗೆ ಈ ಊರವ್ರು ಬೇಕಾಗಿತ್ತ ನೀನು ಜಕ್ಮಾರ ನಾನ ರೀ ಈ ಊರಾಗಿ ಹಿಂಗ ಅಡ್ಡಾಡ್ರ ಮನಿ ಓಣಿ ಗಲ್ಲಿ ಗಲ್ಲಿ ಅಡ್ಡಾಡಬೇಕು ಮುಂದ ಅಡ್ಡಾಡಬಾರ್ದು ಮುಂದ್ ಓಡ್ ಹಾಕಿರ್ತಾರ ಬಿಡ್ರಿ ಮನಿ ಖಾಲಿ ಅಂತ ಹೇಳಿ ಹಿಂದ್ ಅಡ್ಡಾಡಬೇಕು ಹಿಂದೆ ಬತ್ಸಲಮೂರಿ ಯಾವ್ದು ಒಣಗಿರ್ತೈತಿ ಯಾವ ಖಾಲಿ ಅಂತ ಹೇಳ್ಕೋಬೇಕು ಮೇಡಮ್ ನೀವ್ ಹೇಳಿದಂಗ ಹಿಂದ್ ಅಡ್ಡಲ್ರಿ ಮುಂದ್ ಸೈತ್ ಅಡ್ಡಾಡಿದ್ ಮಗ ನಾನು ನನಗ ಅನ್ಸುತ್ತಾ ಬಸ್ಸಲ್ ಮನಿ ಒಂದು ಒಳಗೆ ಒಣಗೇ ಇಲ್ರಿ ಅವು ಯಾಕೆ ಬರ್ತನ್ರಿ ಮನ್ಸಿಗೆ ಹಸಿ ನನಗೆ ಹಿಂದದ್ದು ಗೊತ್ತಾಗಿಲ್ಲ ಅದಕ್ಕೆ ಮುಂದೆ ಬಂದೆ ಒಂದು ಎಂಟನೇ ಗಲ್ಯಾಗ ವಿಚಿತ್ರ ಓದಿದೀನಿ ನಾನು ಮನಿ ಮ್ಯಾಳ್ಗಿ ಮೇಲೆ ಬರೋದ್ರಿ ಏನು ಮನಿ ಮ್ಯಾಳ್ಗಿ ಮೇಲೆ ಮನೆ ಮನಿ ಮ್ಯಾಲೆ ಬರುದ್ರಿ ಮನಿ ಮುಂದೆ ಹಾ ಮನಿ ಮುಂದೆ ಬರೋದ್ರಿ ಅದ್ಗೇನು ಬರುದ್ರಿ ಅಂದ್ರ ಮಗಳನ್ನು ಬಾಡಿಗೆ ಕೊಡೋದಿದೆ ಅಂತ ಬರ್ದಿದ್ರು ತಪ್ಪು ರೀ ನೋಡಿ ಏ ಹೇಳ್ರಿ ನೀವು ನನಗೆ ಓದೋ ಬರಾಗಿ ತಿಳ್ಕೊಂಡು ನಾಲ್ಕು ಮಂದಿ ಹೊಟ್ಟಿ ರಾನಂದ್ ಸರ್ ಟ್ರಸ್ಟರ್ ನಿಂದ್ರ ನಾಲ್ಕು ಮಂದಿ ಏನು ಮಾಡಕತ್ತಿರೋ ನೀವು ಓದ್ ಬರಲಿಲ್ಲ ಅಂತಂದು ಹೇಳಿ ಕರ್ಕೊಂಡು ಹೋಗಿ ಅವ್ರ ಮೊಬೈಲ್ ನೋಡ್ಬೇಕು ಅಂತ ಅವ್ರು ತಿಕ್ಕದು ಬಿಡಿಸಿ ನಾ ಕರ್ಕೊಂಡು ಹೋಗಿ ಓದಿಸಿದೆ ಅವ್ರು ನಮಗಿನ್ನೂ ಓದಾಕ ಬರಂಗಿಲ್ಲ ಒಪ್ಕೊಂತ ಆನಂದ್ ಸರ್ ಓದಾಕ ಬರಂಗಿಲ್ಲ ಚಿಟ್ಟಿ ಕಲ್ಕೊಟ್ಟು ಹಿಂಗ ನೋಡಿದ್ರೆ ಅವರು ಆನಂದ್ ಸಾರ್ ನಮ್ಮ ದೋಸ್ತ ಅವ್ರು ಹಂಗ ಹೇಳ ಮಾತ ಹಾ ಅದನ್ನೆಲ್ಲ ಹೇಳಬೇಕಲ್ಲ ನಿಮಗ ಹ್ಞೂ ಅವ್ರು ಓದಿದ್ರು ಅಲ್ರಿ ಈಗ ವಿಚಾರ ಮಾಡ್ರಿ ಮೇಡಮ್ ಅವ್ರ ಎಲ್ಲ ಬಾಡಿಗೆ ಕೊಡ್ತಾರೆ ಪೆಂಡಲ್ ಸೆಟ್ ಬಾಡಿಗೆ ಕೊಡ್ತಾರ ಸೌಂಡ್ ಸಿಸ್ಟಮ್ ಬಾಡಿಗೆ ಕೊಡ್ತಾರೆ ಪ್ಯಾಡ್ ಬಾಡಿಗೆ ಕೊಡ್ತಾರ ಕ್ಯಾಶೋ ಬಾಡಿಗೆ ಕೊಡ್ತಾರ ಇಲ್ರಿ ಒಂದ್ ಸ್ವಲ್ಪ ಊರಿಗೆ ಹೋಗ್ಬೇಕೈತಿ ಕ್ರಷರ್ ಕೊಡೋದು ಕ್ರಷರ್ ಬಾಡಿಗೆ ಕೊಡ್ತಾರ ಈ ಮಗಳನು ಬಾಡಿಗೆ ಕೊಡ್ತಾನಲ್ಲ ಹೆಂಗ್ ಕೊಡ್ತಾರ ಏನು ತಾರ್ಸ್ ಗಂಟ್ಲೆ ಕೊಡ್ತಾನು ಏನು ತಿಂಗಳ ಗಂಟ್ಲೆ ಕೊಡ್ತಾನು ಏನ್ ಆರು ತಿಂಗಳ ಗಂಟೆಗೆ ಕೊಡ್ತಾನ ನಾನು ಮಗ ವರ್ಷಕ್ಕೆ ಗುತ್ತಿಗೆ ತಿಳ್ಕೊಂಡು ಮ್ಯಾಲೆ ಬಿಟ್ಟಿನಿ ತಳಕ್ ಬಡತೇ ಬಾಕಲವನ್ನ ಬಾಕಲ ಯಾರು ಬಾಯಿ ತಕೊಂಡು ನಾನ್ ಎಪ್ಪತ್ತರಿಂದ ಎಂಬತ್ತು ವಯಸ್ಸದು ಮುದುಕಿರ್ಬೇಕ್ರಿ ಅದ್ರಾಗ ಚೂಡಿದಾರ ಹಾಕಿ ಬಿಟ್ಟ ಅಳಕ್ಕಿ ಬಂದಕ್ಕೆ ಏನ್ ಬೇಕಾ ಮಗನ ರಾಂಗ್ ನಂಬರ್ ಪ್ಲೀಸ್ ಅದ್ ಇಡ್ರಿ ಅಂತಂದು ಬಂದ್ಬಿಟ್ಟು ಓಡಿ

ನಾವೇನ್ ಮಾಡ್ತಿರೋ ಬೆಳಿಗ್ಗೆದ್ದು ಒಂದು ನೈಂಟಿ ಕುಡಿತೀರಿ ಯಾರು ಕುಡಿಸೋದು ಕೊಡಪ್ಪ ಅಪ್ಪಾ ಈ ಹುಡುಗಿ ಬಾರಿ ಐತಿ ನೋಡಕ ಸುಮ್ಮನೆ ಮೊದಲು ನಾವು ಜಾಸ್ತಿ ಮಾಡ್ಕೊಂಡು ಹೆಂಗಾರ ಮಾಡಿ ಮದುವೆ ಆಗಿ ಪಟಾಸ್ ಮೇಡಮ್ ಅವರ ನಾ ನಿಮ್ಗೆ ಹೇಳ್ಬೇಕಂದ್ರೆ ದೀಪದ ಮುಂದಿನ ಸುಳ್ಳು ಹೇಳಂಗಿಲ್ಲ ನಾನು ನಾನು ಪ್ರೈಮರಿ ಸ್ಕೂಲ್ ಟೀಚರ್ ಅದೇನ್ರಿ ಕನ್ನಡ ಶಾಲಿ ಮಾಸ್ತರ್ ಕ್ಯಾಶವ್ ಮಾಸ್ತರ್ ಪ್ಯಾಡ್ ಮಾಸ್ತರ್ ಅಷ್ಟ ನೋಡ್ರಿ ಬಕ್ಕಿ ಶಾಲಿ ಮಾಸ್ತರ್ ನೋಡಿಲಿಕ್ಕಿ ಹುನ್ರಿ ಹಂಗ್ಯಾಕ್ರಿ ಅದು ಮಾಸ್ತರ ಅಯ್ಯ ನಮ್ಮೂರಾಗ ಬಾಳ ಬಂದ್ ಮಾಸ್ತರ್ ಬರಂಗ ಅದ್ಕೆ ಹೌದ್ರಿ ನೋಡ್ರಿ ಇಷ್ಟ್ ದಿವಸ ಗಂಡ ಮಕ್ಳಿಗೆ ಹೇಳ್ಕೊಡ್ತಿದೀನ್ರ ಅದನ್ನು ಸಹಿಸ್ತಾರ ನಮ್ಮ ಮಾಸ್ತರುಗಳು ಎಲ್ಲಾರು ಹೋಗಿ ಬಿ ಎ ಆಫೀಸಿಗೆ ಸೈನ್ ಕೊಟ್ಟು ನೋಡ್ರಿಪ್ಪ ಇಲ್ಲೇ ಇದ್ ಮಾಡಕತಿರ ಅಂತ ಕೇಳಿದ್ರು ಅದಕ್ಕೆ ಅವರೆಲ್ಲ ನನ್ನ ಕಡೆ ಬಂದವರ ನೀನು ಗಂಡಸರಿಗೆ ಹೇಳು ಸಾಕಪ್ಪ ಗಂಡಸರು ಮುಂದೆ ತಂದಿರುವು ಸಾಕಾಗಿತ್ತು ನಮಗ ಇನ್ನು ಬೇರೆ ಊರಿಗೆ ಹೋಗಿ ಹೆಣ್ಮಕ್ಳು ಅಂತ ಹೇಳಾರೆ ಅದಕ್ಕೆ ಈ ಊರಾಗಬ್ಬರ ಹೆಣ್ಮಕ್ಳು ತರ ಕಟ್ಟ ಬಂದ್ರಿ ಕ್ರಿಯಾ ಕಲ್ತಾರು ಬಾರಿ ಬಾರಿ ಹೌದಿಲ್ರಿ ಎಂತ ಮಾತು ಎಂತ ಮಾತಂದ್ರಿ ನೀವು ನನ್ನ ಕಡೆ ಅಂದ್ರೆ ಹೋರಾ ಜಮ್ಕಂಡಿ ಓಡ್ನಾಗ ಏನೋ ಸೈಡಿಗೆ ಹಚ್ಚಿರತ ಪುಟ್ಟ

ನಾ ಹೇಳ್ಕೊಡ್ತೀನಿ ಈಗ ನಾ ಹೇಳ್ಕೊಡ್ತೀನಿ ನಿಮಗೆ ಕಲಿ ವಯಸ್ಸಿನಾಗ ಕಲಿಲಿಲ್ಲ ಈಗೇನು ತಲೆಗೆ ಹತ್ತೈತೆ ರೀ ವಿದ್ಯೆ ಹೇಳಿ ಕೊಡೋ ಪಾಠ ಈ ವಯಸ್ಸಿಗೆ ಬರೋಬ್ಬರ ಐತ್ರಿ ವಿಚಾರ ಮಾಡಕ್ಕೆ ಹೋಗ್ಬೇಡ್ರಿ ಮೇಡಮ್ ಅವ್ರು ನೀವು ಅವ್ರು ವರ್ಷ ಗಟ್ಲೆ ತಗೊಂಡ್ರೆ ಮುಂದೆ ಬರಕ್ಕೆ ನಿಮ್ನ ಮೂರು ತಿಂಗಳಿಗೆ ಮುಂದೆ ತೊಗೊಂಬರ್ತೀನಿ ನಾನು ಮೂರು ತಿಂಗ್ಳ ಒಮ್ಮೆ ಎರಡುವರೆ ತಿಂಗ್ಳಿಗೆ ಮುಂದೆ ಬಂದರೂ ಬಂದಿರ್ತಾರೆ ಸ್ಕ್ಯಾನಿಂಗ್ ಮೇಲೆ ಡಿಪೆಂಡ್ ಇರುತ್ತೆ ಆಯ್ತು ಅವ್ರಿ ಸ್ಕ್ಯಾನಿಂಗ್ ಬೇಕು ಅದು ಪಾಟಿ ಪೇಣಿಯ ಪುಸ್ತಕ ತಗೊಂಬರ್ತೀನಿ ನಮ್ಮ ಶಾಲ್ಯಾಗ ಪಾಟಿ ಪೆನ್ಸಿಲ್ ಪುಸ್ತಕ ಅಂಕಲಿಂಕ್ಲಿ ನಡೆಯಂಗಿಲ್ಲ ರೀ ಒಂದ ಒಂದ ಬುಕ್ ತರಬೇಕು ಯಾವ್ದದು ದಂಪತಿ ಜೀವನದ ಸಮಸ್ಯೆಗಳು ಓಹೋ ದಮ್ಮನಪತಿ ಪತಿ ಅಮಾಸೆಗಳು ಇಲ್ಲ ನೀವು ನೋಡ್ರಿ ನಿಮ್ಮ ಅಂದ್ರೆ ಹುಣ್ಣಿಮೆಗಳು ಅಮಾಸೆಗಳಲ್ರಿ ಅದು ದಾಂಪತ್ಯ ಜೀವನದ ಸಮಸ್ಯೆಗಳು ಏ ತಿಳಂಗಿಲ್ರಿ ಕಟ್ಕಟ್ಟ ಕಟ್ಕಟ್ಟ ಓ ಹಿಂಗಲ್ಲ ದಾಂಪತ್ಯ ದಾಂಪತ್ಯ ಜೀವನದ ಜೀವನದ ಸಮಸ್ಯೆಗಳು ಅಮಾಸೆಗಳು ಏನ ಮಾಡ್ರಿ ಗಳಗಳು ಮಾತ್ರ ಬಿಡಬಾಡ್ರಿ ನಾಕ್ ಬಿಡ್ರಿ ನಾಕ್ ಮನಿಗೆ ಕರ್ಕೊಂಡು ನಾಳೆ ಬರ್ತೀನಿ ಯವ್ವ ತಾಯಿ ಜಗದಮ್ಮ ಎಲ್ಲಮ್ಮ ಪಂಡ್ರಿ ಬಾ ಪಂಕಜ್ ಅವ್ರು ಹುಡುಗನ ಪಟ್ನ ಸಾಯಿ ಹಿಡೀಬೇಕೈತಿ ಏನು ನಿಮ್ಮ ಒಬ್ಬರು ಮುಂದೆ ತರಬೇಕಾದ್ರೆ ಕುರಿಕ್ ಬಿದ್ದು ಹೋಗಿರುತ್ತ ಇನ್ನು ನಾಲ್ಕು ಮಂದಿನ ಮೂರ ತಿಂಗಳಾಗ ಮುಂದೆ ತರ್ಬೇಕಾದ್ರೆ ನನ್ನ ಪರಿಸ್ಥಿತಿ ಏನಕತಿ ಎಷ್ಟು ಗೋಡಂಬಿ ದ್ರಾಕ್ಷಿ ಮಣಕುಗಳು ಹಾಳಾಗ್ತಾವ ಗೊತ್ತಿ ಏ ನೀ ಯಾಕೆ ದಳದೇ ನೀ ಬಾ ಮೊದಲ ನೀ ಮುಂದೆ ಬಂದಿದ್ದು ಗೊತ್ತಾದ್ರೆ ಮತ್ತೆ ಅವ್ರಿಗೆ ಕರ್ಸು ಬರ್ಬೇಕು ಏನಿಲ್ಲ ಹ್ಮ್ ನೈನ್ ತರ್ಟಿಗೆ ಬಂದ್ಬಿಡ್ರಿ

புண்ணியாச்சிங்க சாச்சிங்க கதாச்சியவனா பம்ப பட்டாாணி நின்பா நம்பர் பட்டா வர்த்தியா தான் பசங்க மருத்துனாசா தான் ஒடிவண்ணா நங்க தோன மத்த பத்தியவனப்பா நம்பர் பட்டா வர்த்தி பண்ணிய நங்க தோனா மத்த பத்தியவனியா இன்னப்பா நம்பர் பட்டா வரத்து பண்ணிய தக தாக நிய ஹரி கி நம்மைய சொரவங்க என் மய்ய அம்ற்ற அந்த சதே மத்தகொடுவங்க प्रीति പ്രേமா மாட்டன வரலவண்யா ஏ प्रीति പ്രേமா மாட்டன வரலவண்யா கைய கண்ட கைய தரலவண்யா லவண்யா லங்க கவுண மத்த கண்டே லவண்யா இல்ல போ நம்பர் கட்ட வரதே புல்லா லங்க கவுண மத்த கண்டே லவண்யா இல்ல போ நம்பர் கட்ட வரதே புல்லா லலலலலல

ತಲೆಯ ಮೇಲೆ ಕಾಲಿ ಕಾಲಿ ನಿಭಿಯಲ್ಲಿ ಇದ್ದರು. ಅಲ್ಲಿಗೆ ನಿಲ್ಲದೆ ಉದುರಿ ಹೋದೆಯಲ್ಲ ಕೊನೆಗೆ ಇನ್ನೆಲ್ಲ ನಾನಲ್ಲ ಏಷದ ನಾನಲ್ಲ ಓಳ್ತಲೆ ಮಾಲೀಕ ನಲ್ಲ ಎಲ್ಲ ಪೀಸ್

ಅಲ್ಲಿ ಅಂತ ಹೇಳ್ರಿ ಏಯ್ ಟಕ್ಳ್ಯಾ ಅಂದ್ರ ಏ ಕಿಮ್ಮತ್ ಇಲ್ಲ ಆಹಾ ಕಿಮ್ಮತ್ ಕೊಟ್ ಹೇಳ್ಯಾ ಹಾ ಬುರ್ಜಿ ಏ ಟಕ್ಳ್ಯಾ ಏ ಮಲ್ಗಂಡ ಹೊಡ್ದ್ರು ನೀವು ಏನ್ ಏ ತಲ್ಯಾಗ ಒಂದ್ ಕೂದ್ಲಿಲ್ಲಾ ನಿನ್ನ ನಾವು ನೀನು ಹುಡ್ಗ್ಯಾರ್ಬೇಕ ಮಗನೂ ಕೂದ್ಲ ಏನ ತಗೊಂಡ್ ಮಾಡ್ತೀರಿ ಪ್ರಪಂಚದಾಗ ಇಸ್ ಮಾರ್ಟ್ ಬಾಯ್ ಅಂದ್ರೆ ನಾವ ಒಬ್ಬರಿ ಮಾಡ್ಕೊಂಡು ಹಿಂಗೆ ಇಸ್ ಮಾರ್ಟದೀನಿ ನೀವು ಪೆರನೋಲಿ ಎಲೆ ಅಸ್ತಿರಿ ಯಪ್ಪಾ ಮತ್ತ ಎಲ್ಲಿ ಹಾಕ್ತಾರ್ ಮುಖಕ್ಕ

ಹೆಣ್ಣೊಂದು ಎತ್ತಿದಾಗ ಅದನ್ನ ನೋಡಿ ತಳಿದುಕೊಳ್ಳೋ ಕೆಪಾಸಿಟಿ ಆ ದೇವರು ಚಿಕ್ಕಲ್ಗುಂಡಿ ಜಟ್ಟು ಮಿಕ್ಕಿದ ಹಣ್ಣು ತಪ್ಪ ನಾಕಿನ ಮದುವೆ ಆಗತ್ತ ಓಡಾಡಕ್ಕಿದ್ದು ಓ ಇನ್ನ ಮೇಲೆ ಕೂದಲು ಬಂದ್ರೆ ಬರ್ಬೇಕು ನನಗಂತಿ ಬರ್ಡೇ ಟು ಮೇಡಮ್ ಅವರ ನೋಡ್ರಿ ನಾಳೆ ಮಧ್ಯಾಹ್ನದಾಗ ಎರಡು ಗಂಟೆ ಮೇಲೆ ಸ್ವಲ್ಪ ಫ್ರೀ ಅದ್ರಿನ್ರಿ ಬಿಸಿಲಿಗೆ ನಿದ್ದೆನ ಹತ್ತು ಅಲ್ರಿ ಶೇಕಿ ಹಾಕತ್ತಲ್ಲ ಎಲ್ಲಿ ಬೇಕಲ್ಲಿ ಹೊಂಟಾವು ಅದ್ರ ಸಂಬಂಧ ನೀವು ಬಂದು ಒಂದ್ ಎರಡು ಸಲ ಹಿಂಗೆಡಿಸಿರಿ ಅಂದ್ರೆ ನಿದ್ದೆ ಅಂತ ಇದಕ್ಕೆ ಹೆಡ್ ಮಸಾಜ್ ಅಂತಾರೆ ಥ್ಯಾಂಕ್ಸ್ ರೀ ಏ ನಾಚಿಗೆ ಆದಿಯೋ ನಾಚಿಗೆಟ್ಟರು ನಿಮ್ಮಂತವರು ಬೆನ್ನತ್ತುದ ನಾವು ಸುಮ್ ಹೋಗ ಹೋಗು ನಮ್ಮ ಮಾವ ಬಂದಾ ಸತ್ತ ಹೋಗ್ತಿ ಮಗನ ಮೇಡಂ ಅವರ ಇಂತ ಮಾವುಗಳೆಷ್ಟು ಜಿರ್ದ ಕಳಿಸಿರಕಿಲ್ಲ ನೀಂತವರನ್ನ ಕಳಿಸ್ ಕಳಿಸಿ ಹೋಗ್ಯಾವ್ ನಮ್ಮ ಬಾಳವ ನೀನು ಕಳ್ಸಿರ್ಬೇಕ ನಮ್ಮ ಮಾವನ ಕಳಸಕ ಆಗಲ್ಲ ನಮ್ಮ ಮಾವ ಬಾಹುಬಲಿ ಯಾರು ಬಾಹುಬಲಿ ಮೇಡಂ ಅವರ ನಾ ಯಾರು ಗೊತ್ತಾ ತಿಳ್ ಯಾರು

ಅವ್ರ ಮಾವ ಬಂದ್ರು ನಿಮ್ಮನ್ನು ಬಿಡುದಿಲ್ಲ ಅಷ್ಟು ಕೆಟ್ಟದಿನ್ ನಾನು ಆ ಬಾಹುಬಲಿ ಪಿಕ್ಚರ್ದಾಗ ಆ ಕಟ್ಟಪ್ಪ ಗೊತ್ತಿಲ್ಲ ಹಿಂದೆ ಚುಚ್ಚನ ಏನು ಕಡುಗ ಇಲ್ಲಿ ಹಂಗಲ್ಲ ನಿಮ್ಮ ಮಾವ ಯಾವ ಬೇಕಾದ ಹೆಂಗಲ್ದಾಗ ಬರ್ಲಿ ಮಗಾವ ಡೈರೆಕ್ಟ್ ಮುಂದೆ ಸಾರಿ ಮೇಡಮ್ ಆ ಕಡುಗ ಮಣದ್ ಹೋಗಿ ಬಿಡುತ್ತೆ ಯಾಕ ಮಾರ್ಬಲ್ ಟೈಲ್ಸ್ ಕುಂಟಿಸ ನಿಮಗ ಬೇಕಾದ್ರೆ ಕಿತ್ತು ಕೊಡ್ತೀನಿ ಒಂದು ದಿವ್ಸ ಇಟ್ಕೊಂಡು ವಾಪಸ್ ಯಾಕ್ರಿ ಏನ್ ಉಪ್ಪಿಟ್ಟು ತಿಂದು ಮೊಸರ ಹಾಕೊಂಡ್ರ ಸಿಂಗಲ್ ಅಂಡಾ ಕರಿ ಅವ ಮೇಡಮ್ ಅವ್ರ ಈ ಊರು ಬಿಡ್ಬೇಕಂತ ಮಾಡಿದ್ದೆ ನಿಮ್ಮಂತವ್ರು ನೋಡಿ ನೀವ್ ಯಾವಾಗ ಮದುವೆ ಯಾಕಂತ ಹೇಳಿರಿ ವಾಚ್ ಚಲೋ ಐತನ್ರಿ ಅದು

ಈ ಸಲ ನಿಮ್ಮನ್ನ ಅಂತ ತಿಳ್ಕೊಂಡ್ರಿ ನೀವು ಮೇಡಮ್ ಅವರ ಈ ಸಲ ಅಂತ ಬಿಟ್ಟೀನಿ ಇದ್ರಾಗ ಒಂದ ಒಂದು ಬರಬಡ ತಂದಿನಿ ಇನ್ ನಿಮ್ಮ ಸಂಬಂಧ ಸಾಲ ಮಾಡಿ ಡ್ರೆಸ್ ಪರ್ಚೇಸ್ ಮಾಡಿ ನಿಮ್ಮ ಕಡೆಯಿಂದ ಐ ಲವ್ ಎನಿಸ್ಕೊಲಿಲ್ಲ ನನ್ನ ಹೆಸರು ಕಟ್ಟಪ್ಪನ ಅಲ್ಲ ಈಗ ಬಿಡ್ತೀನಿ ಮುಂದೊಂದು ಸಿಗ್ಬಾಕ್ ಹುಡುಗಿ ನೀನು ಸಿಗ್ಬಾರ್ದ ಸಿಕ್ಕು ದಾರ್ದು ಱಕೃತ ಱಾಗತ್ಟಡಿಗವಾ ಕಾದ್ಂದದಯ부터 Frageäche ನಚ್ಬಿರದಯ ಅಜಿರ್ದಯ ಜಿರ್ದಯ ಹಿಟ್ದದಯே prisoner.